ನಮ್ಮ ಸಮಾಜದವರೆಲ್ಲ ಸೇರಿ ಒಂದು ಪ್ರಾಬ್ಲಮ್ಸ್ ಆಗಿದೆ ಸರ್, ಮನವಿ ಮಾಡ್ಕೊಂಡಿದ್ದಾರೆ. ಇದರಲ್ಲಿ ಸಣ್ಣ ಪುಟ್ಟ ವ್ಯಾಪಾರಸ್ಥರು, ದೊಡ್ಡ ಅಂಗಡಿ ವ್ಯಾಪಾರಸ್ಥರಿಗೆ, ಆಮೇಲೆ ಇಲ್ಲಿ ರೋಡ್ ಮೇಲೆ ಇರುವಂಥ ಡಾಕ್ಟರ್ಸ್ ಆಗಲಿ, ಆಮೇಲೆ ವಕೀಲರಾಗಲಿ, ಏನು ಲೈನ್ ಎಲ್ಲ ಯಾರ್ಯಾರು ಅಂಗಡಿದವರೆಲ್ಲ ಇದೊಂದು ಮನವಿ ಅವ್ರಿಗೆ ಕೊಟ್ಟು ಸಲ್ಲಿಸ್ಬೇಕಂತ ನಮ್ಮ ಸಮಾಜದ ವತಿಯಿಂದ ಬಂದಿದ್ದೀವಿ ಸರ್. ನಾವು
ಯಾವ ಕಾರಣಕ್ಕಾಗಿ ಮನವಿ ಕೊಡ್ತಾ ಇದ್ರಿ, ಏನ್ ಕೊಡ್ತಾ ಇದ್ರಿ, ಏನ್ ಹೇಳ್ತಾ ಇದ್ರಿ ನೀವು ಅವ್ರಿಗೆ?
ಇದೇನು ಮೊನ್ನೆ 3ನೇ ತಾರೀಕಿಗೆ ಕಗ್ಗೊಲೆ ಆಗಿದೆ, ನನ್ನ Gavisiddappa ನಾಯಕನ ನನ್ನ ಮಗಂದು ಕೊಲೆ ಆಗಿದೆಯಲ್ಲ, ಆ ಕಾರಣಕ್ಕೋಸ್ಕರ ನಾವು ರೋಡಿಗೆ ಬೀದಿಗೆ ಬಂದ್ವಿ ಸರ್ ಕೇಳೋಕೆ.
ಏನಾಗಿತ್ತು ನಿಮ್ಮ ಮಗಂದು? ಏನಂತ ಕೇಳಕ್ ಕುಂತೀರಿ ನೀವೆಲ್ಲರಿಗೆ ಈಗ?
ಈಗ ನೋಡಿ ಸರ್, ಇದೇ ದಿನಾಂಕ 11 ಸೋಮವಾರ ದಿನ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಲ್ಲ, ಅದಕ್ಕೋಸ್ಕರ ಎಲ್ಲ ನಮ್ಮ ಅಂಗಡಿ ಮಾಲೀಕರಿಗೂ ಮತ್ತು ಅದರಲ್ಲಿ ದುಡಿಯುವಂಥವ್ರಿಗೂ ಕೂಲಿ ಕಾರ್ಮಿಕರಿಗೂ ಎಲ್ಲರಿಗೂ ದಯವಿಟ್ಟು ಬಾ ಅಂತ ಮನವಿ ಮಾಡಿದ್ದೀವಿ ಸರ್ ನಾವು.
ಏನಂತ ಇದಾರೆ ಜನರು ಎಲ್ಲ?
ಜನರೆಲ್ಲ ಸಾಕಷ್ಟು ಬೆಂಬಲ ಇದೆ, ನೀವು ಮುಂದುವರಿ, ನಾವೆಲ್ಲ ನಿಮಗೆ ಸಪೋರ್ಟ್ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ ಸರ್.
ಎಲ್ಲರೂ ಸ್ವ ಇಚ್ಛೆಯಿಂದ
ಹೆಚ್ಚಿಂದ ಪಾಲ್ಗೊಳ್ತೀವಿ ನಾವು, ನೀವೇನು ಮನವಿ ಕೂಡ ಬೇಡ, ನೀವು ಕರೆಯಲ್ದೆ ನಾವು ಬರ್ತೀವಿ ಅಂತ ಹೇಳಕ್ಕಂತಾರೆ ಸರ್ ಎಷ್ಟೋ ಜನ.